ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, ಅಫ್ಘಾನ್ ವಿರುದ್ಧದ ಟಿ ಟ್ವೆಂಟಿ ಸರಣಿಗೆ ಹದಿನಾರು ಜನ ಸದಸ್ಯರ ಭಾರತ ತಂಡ ಪ್ರಕಟ. ಸ್ಟಾರ್ ಆಟಗಾರರು ತಂಡಕ್ಕೆ ಎಂಟ್ರಿ. ಅಂದರೆ Rohit sharma ಆಗಿರ್ಬೋದು, ಕಿಂಗ್ Virat Kohli ಇದೀಗ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಹಾಗಾದರೆ ಭಾರತ ತಂಡದ ಹದಿನಾರು ಜನ ಸದಸ್ಯರ ತಂಡ ಅಫ್ಘಾನ್ ವಿರುದ್ಧ ಟಿ ಟ್ವೆಂಟಿ ಸರಣಿಗೆ ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡ್ಬೋದು. ತಂಡಕ್ಕೆ Rohit sharma ಅವರು ಕ್ಯಾಪ್ಟನ್ ಆಗಿದ್ದರೆ, ಇನ್ನು ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಶುಭ್ಮನ್ ಗಿಲ್, ಇನ್ನು ಯಶಸ್ವಿ ಜೈಸ್ವಾಲ್ ಇದ್ದರೆ Virat Kohli, ತಿಲಕ್ ವರ್ಮಾ, ರಿಂಕು ಸಿಂಗ್, ವಿಕೆಟ್ ಕೀಪರ್ ಆಗಿ ಜಿತೇಶ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಇದ್ದಾರೆ. ಇನ್ನು ಆಲ್ರೌಂಡರ್ ಕ್ಯಾಟಗರಿಯಲ್ಲಿ ಶಿವಮ್ ದುಬೆ, ವಾಷಿಂಗ್ಟನ್ ಸುಂದರ್, ಅಕ್ಷರ್ ಪಟೇಲ್ ಇದ್ದರೆ, ಬಾಲಿಂಗ್ ವಿಭಾಗ ನೋಡೋದಾದರೆ ಇದರ ಸ್ಪಿನ್ ವಿಭಾಗ ರವಿ ಬಿಷ್ಣೋಯಿ, ಕುಲ್ದೀಪ್ ಯಾದವ್ ಇದ್ದರೆ, ಇನ್ನು ಸ್ಪೀಡ್ ಸ್ಟಾರ್ ಆಗಿ ಅರ್ಷದೀಪ್ ಸಿಂಗ್, ಅವೇಶ್ ಖಾನ್, ಮುಖೇಶ್ ಕುಮಾರ್ ಅವರು ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದರಲ್ಲಿ ಬುಮ್ರಾ ಆಗಿರ್ಬೋದು, ಅಂದರೆ ಸಿರಾಜ್ ಆಗಿರ್ಬೋದು, ಶಮಿ ಅವರಿಗೆ ರೆಸ್ಟ್ ನೀಡಲಾಗಿದೆ. ಬಟ್ ಇಲ್ಲಿ ಮೂವರು ಸ್ಟಾರ್ ಆಟಗಾರರು ಕೂಡ ಇಂಜುರಿ ಆಗಿದ್ದಾರೆ. ಹೀಗಾಗಿ ಹದಿನಾರು ಜನ ಸದಸ್ಯರ ತಂಡವನ್ನು ಇಂದು ಬಿ ಸಿ ಸಿ I ಏನಪ್ಪ ಅಂದರೆ ಪ್ರಕಟ ಮಾಡಿದೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಅಫ್ಘಾನಿಸ್ತಾನ ವಿರುದ್ಧದ ಟಿ ಟ್ವೆಂಟಿ ಸರಣಿಗೆ ಹದಿನಾರು ಜನರ ಸದಸ್ಯರ ಭಾರತ ತಂಡ ಪ್ರಕಟ. ಇದು ಏನಪ್ಪ ಅಂದರೆ ಇದೀಗ ಭಾರತ ತಂಡ ಅಂತ ಹೇಳ್ಬೋದು. ನಿಮಗೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಅಫ್ಘಾನ್ ವಿರುದ್ಧ ಭಾರತ ಟಿ ಟ್ವೆಂಟಿ ಸರಣಿಯನ್ನು ವೈಟ್ ವಾಶ್ ಮಾಡುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.